ನೀನು ಆ ಕಡೆ.
ಹ್ಮ್ ಏನ್ ಮಾಡ್ ಏನ್ ಮಾಡ್ತಿರೋದು?
ಪನ್ನೀರು ಪನ್ನೀರು ಹಾಲು ತಂದು.
ಎಷ್ಟು ಲೀಟ್ರ್ ಹಾಲು?
ಎರಡು ಲೀಟ್ರು.
ಎರಡು ಲೀಟ್ರ್ ಹಾಲ? ಏನ್ ಹಾಕ್ತೀಯ ಅದಕ್ಕೆ?
ಎರಡು ಲೀಟ್ರ್. ಏನೂ ಹಾಕಿಲ್ಲ, ಅದೇ ಇವ ಅದು ಹಾಲು.
ಇವತ್ತಿನ ಡೇಟಿಂದ?
ಇವತ್ತಿನ ಡೇಟಿದ್ದು.
ಹ್ಮ್ ಹ್ಮ್ ಹ್ಮ್
ಒಂದೊಂದ್ಸಲಿ ಒಡೆಯುತ್ತೆ, ಒಂದೊಂದ್ಸಲಿ ಒಡೆಯಲ್ಲ. ಒಡಿದೆ ಹೋದ್ರೆ ನಿಂಬೆಹಣ್ಣು ಹಿಂಡ್ತೀವಿ.
ಹ್ಮ್ ಹ್ಮ್
ಇವತ್ತು ಅದೇ ಒಡ್ಕಂತು.
ಹೌದಾ?
ಹ್ಞೂ.
ನಿಂಬೆಹಣ್ಣು ಹೆಂಗಿಲ್ಲ?
ನಿಂಬೆಹಣ್ಣು ಹಿಂಡಿಲ್ಲ.
ಒಳ್ಳೆ ಬೇಡವಾ ಇದು ಬಟ್ಟೆ?
ತೊಳೆದಿರೋದೆ.
ಎಷ್ಟು ತನಕ ಕಾಯ್ಬೇಕು?
ಒಂದು ಹದಿನೈದು ನಿಮಿಷ ಆಯ್ತು ಕಾಯಕ್ಕಿಟ್ಟು.
ಹ್ಮ್ ಹ್ಮ್ ಹ್ಮ್
ಆಯ್ತು ಈಗ.
ಹಾಗೆ ಏನೋ ಸ್ವಲ್ಪ ಹೊತ್ತು ಆಗ್ಬೇಕಾ?
ಇಲ್ಲ ಇಲ್ಲ, ಆಯ್ತು. ಹಿಂಗೆ ಕಲರ್ ಹಳದಿ ಎಲ್ಲ ಕಲರ್ ಬಂದ್ಬಿಟ್ರೆ ಆಯ್ತು ಈಗ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಅದಕ್ಕೆ ಅದಕ್ಕೆ ಹಾಕತ್ತೀನಿ ಬಟ್ಟೆ ಒಂದು.
ಸಣ್ಣ ಮಾಡಿ ಸ್ವಲ್ಪ ನೋಡು.
ಇಲ್ಲ, ಸರಿ ಆಯ್ತು, ಸಹಿ ಅಷ್ಟೇ. ಇದಕ್ಕೂ ಬಟ್ಟೆ ಇಟ್ಟಿದ್ದೀನಿ ಇಲ್ಲಿ ಒಂದು ಜಾಲರಿ.
ಹ್ಮ್ ಹ್ಮ್ ಇಲ್ಲ.
ತಣ್ಣೀರು ಹಾಕಿದ್ರೆ ಬೇಗ ಇದಾಗುತ್ತೆ. ಹ್ಞೂ.
ಹರಳಾಗಿರ್ಬೇಕು ನೋಡು.
ಏನು ಸಾಕು.
ಎಷ್ಟೊತ್ತಾಯ್ತು ಪನ್ನೀರ್ ಮಾಡಕ್ಕೆ?
ಒಂದು ಅರ್ಧ ಗಂಟೆ ಸಾಕು. ಒಂದು ಎರಡು ಲೀಟ್ರಿಂದು ಒಂದು ಅರ್ಧ ಗಂಟೆ ಸಾಕು.
ಹ್ಮ್. ಎಷ್ಟು ಬೇಗ ಕುದಿಯುತ್ತೆ ಅಷ್ಟು ಬೇಗ ಪನ್ನೀರ್ ಆಗುತ್ತೆ.
ಹ್ಮ್ ಅಷ್ಟು ಬೇಗ ನಾವು ಉರಿ ಹೆಂಗೆ ಇಟ್ಕೊಂತೀವಿ ಹಂಗೆ.
ಹ್ಮ್. ಎಲ್ಲಿಂದ ಈಗ ನೀಟಾಗಿ ಹಿಂಡ್ಬೇಕಾ?
ಹ್ಮ್
ಆಮೇಲೆ
ಮೇಲೆ
ಮೇಲ್ಗಡೆಯಿಂದ ಹಿಂಡ್ಬೇಕು. ಜೋಪಾನ ಬಟ್ಟೆ.
ಅದು ಬಿಡು ನೀರು. ಹ್ಮ್ ಸಾಕು. ಇದಕ್ಕೆ ಹಾಕಿದ್ರೆ ನೀರು ಬೇಗ ಇದಾಗುತ್ತೆ. ಇದು ಎರಡು ಲೀಟ್ರಿಂದು
ಹ್ಮ್ ಹ್ಮ್ ಎರಡು ಲೀಟ್ರ್ ಒಂದು ಇನ್ನೂರು ಮುನ್ನೂರು ಗ್ರಾಮ್ ಬರುತ್ತೆ.
ಒಂದು ಒಂದು ಕಾಲು ಕೆ ಜಿ ಇದೆ, ಕಾಲು ಕೆ ಜಿ.
ಹಾಂ, ಅದೇ ಕಾಲು ಕೆ ಜಿ ಮೇಲೆ ಬರುತ್ತೆ.
ಹ್ಞೂ ನಾನು ನಾಳೆ ಪನ್ನೀರು ಪಾಲಕ್ ಸೊಪ್ಪು ಇದು ಹಾಕಿ
ಹ್ಮ್ ಹ್ಮ್ ಹ್ಮ್.
ಪಾಲಕ್ ಪನ್ನೀರ್ ಮಾಡ್ತೀನಿ. ಚೆನ್ನಾಗಿ ನಾದಿ ನಾದಿ
ನೀರು ತೆಗಿತೀರಲ್ಲ ಇದು?
ಹ್ಞೂ ಹ್ಞೂ ನೀರು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್. ಎಷ್ಟು ಲೀಟರ್ ಇದು?
ಎರಡು ಲೀಟ್ರು
ಎರಡು ಲೀಟ್ರ್ ಹಾಲು. ಇವತ್ತು ಇವತ್ತಿನ ಲೀಟ್ರ್ ಹಂಗೆ ಹಂಗೆ ಒಡ್ಕೊಂಡು ಪನ್ನೀರ್ ಆಗಿರೋದು.
ಹಂಗೆ. ಹಾಂ ಪನ್ನೀರ.
ಹಂಗೆ ಬಟ್ಟೆಲಿ ಸೋಸ್ಕೊಂಡು ನೀರು ಹಿಂಡಿದ್ರೆ ಫ್ರಿಜ್ಜಿಗೆ ಏನು ಇಡ್ಬೇಕು?
ಹಾಂ ಹಾಂ ಹ್ಞೂ ಈಗ ಈಗ ಮಾಡಿ ಫ್ರಿಜ್ಜಿಗೆ ಇಡ್ತೀವಿ,
ಹ್ಮ್ ಹ್ಮ್ ಹ್ಮ್.
ಗಟ್ಟಿ ಆಗುತ್ತೆ. ಪೀಸ್ ಮಾಡೋಕ್ಕೂ ಚೆನ್ನಾಗಿ.
ತಟ್ಟೆಗೆ ಹಾಕ್ಬೋದಲ್ಲ,
ಹ್ಞೂ ಇಲ್ಲಾಂದ್ರೆ ಇದನ್ನ ಹಂಗೆ ಕಾಯಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು
ಪನ್ನೀರ್ ಬುರ್ಜಿ ಥರ ಮಾಡ್ಕೋಬೋದು.
ಹ್ಞೂ ಈರುಳ್ಳಿ ಹ್ಞೂ
ಪನ್ನೀರ್ ಹೆಂಗೆ ಕಾಣುತ್ತೆ ಅಂತ.
ಸಾಕು ಬಿಡು, ಸಾಕು. ಹಾಲಿಂದ ಐತೆ, ಹಾಲಿಂದ ಸ್ವಲ್ಪ ಸ್ವಲ್ಪ ತಡಿ. ಹ್ಮ್
ನೋಡಿ ಪನ್ನೀರ್ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಹೊರಗಡೆ ಯಾವ ಸಿಂಥೆಟಿಕ್ ಪನ್ನೀರ್ ಏನೋ ಕೊಟ್ಟಿದ್ರೆ ಮಾಡ್ತೀರಾ ಅಂತ ಭಯ. ಅದಕ್ಕೆ ಮಕ್ಕಳು ಮಕ್ಕಳು ಇದ್ರೆ ಮನೇಲೆ ಒಂದೆರಡು ಲೀಟ್ರು ಹಾಲು ತಂದಿಟ್ಟು ನಿಂಬೆಹಣ್ಣು ಹಾಕಿದ್ರೆ ಒಂದು ಮಾಡ್ಕೋಬೋದು, ನೀಟಾಗಿ ಬರುತ್ತೆ.
ಏನು ಅವನೇನು ನೀರಿಲ್ಲ, ಹಂಗಾಗಿ ಚೆನ್ನಾಗಿ ನಾದ್ಬಿಟ್ಟು.
ತಾತನ್ ಕರಿಯಪ್ಪ,
ತಾತ ತಾತನ್ ಕರಿ. ಹ್ಞೂ, ಎದ್ದ ಎದ್ದ ಎದ್ದ.
ಈ ಕಡೆ ಈ ಕಡೆ.
ಇಲ್ಲಿ ಇಲ್ಲಿ ನೋಡು, ಇಲ್ಲಿ.
ಏನಪ್ಪ ಮಾಡ್ತಿದ್ದ? ಟಾಟಾ ಹೋಗುತ್ತಂತ ಟಾಟಾ ಮಾಡು.
ಹ್ಮ್ ಇದನ್ನೊಂದು ಈಗ ಬೇರೆ ತಟ್ಟೆಗೆ,
ಹ್ಮ್.
ಒಂದು ಸಣ್ಣ ಚಿಕ್ಕ ತಟ್ಟೆ.
ಇದು ನೋಡಪ್ಪ, ಇದು ನೋಡಪ್ಪ, ಇದು ಹೆಂಗೈತೆ ಪನ್ನೀರು? ಯಾವ ಶೇಪ್ ಐತೆ ನೋಡಪ್ಪ ಪನ್ನೀರು. ಅಲ್ಲ, ಪನ್ನೀರ್ ತಿಂತೀರಪ್ಪ?
ಹ್ಮ್ ಇದನ್ನ ಫ್ರಿಜ್ಜಿಗೆ ಇಡ್ತೀನಿ ಈಗ.
ನೋಡಪ್ಪ ಪನ್ನೀರ್ ನೋಡಪ್ಪ ಪಪ್ಪು ಹೆಂಗಿದೆ. ಇದು ಬೇಕಂದ್ರೆ ಶೇಪ್ ಬೇಕಾದ್ರೆ ಮಾಡ್ಕೋಬೋದು, ಯಾವ ಶೇಪ್ ಬೇಕಾದ್ರೆ ಆ ಶೇಪ್.
ಈಗಲೇ ಮಾಡ್ಬೋದು.
ಹ್ಮ್
ಮಾಡೋಣ. ಮಾಡಿಟ್ರೆ ಬೆಳಿಗ್ಗೆ ಹಂಗೆ ಪೀಸು ಮಾಡಿಟ್ರೆ ಫ್ರಿಜ್ಜಿಗೆ ಇಟ್ಟರೆ
ಪೀಸ್ ಮಾಡ್ಬೇಡ, ಬೆಳಗ್ಗೆ ಮಾಡ್ಬೇಕು, ನೀಟಾಗಿರುತ್ತೆ.
ಬೆಳಿಗ್ಗೆನೆ ಮಾಡ್ಬೋದು. ಹ್ಮ್ ಹ್ಮ್ ಪನ್ನೀರ್ ಆಯ್ತು. ಹ್ಮ್
ಹ್ಮ್ ನೀಟಾಗಿ ಪನ್ನೀರ್ ಆಯ್ತು.
ಹ್ಮ್
ಅಂದ್ರೆ ಸ್ವಲ್ಪ ಇನ್ನೂ ಎರಡು ಲೀಟರ್ ಮಾಡಿ ಇನ್ನೂ ಜಾಸ್ತಿ ಬರೋದು.
ಹ್ಮ್ ಹ್ಮ್ ಎರಡು ಲೀಟ್ರಿಂದಿದು ನಾಲ್ಕು ಲೀ ಒಂದು ಇನ್ನೊಂದು ಲೀಟ್ರ್ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಆಗೋದು.
ಹಾ, ಜಾಸ್ತಿ ಆಗೋದು. ಬಟ್ ಇದು ನಾಲ್ಕು ಜನಕ್ಕೆ ಸಾಕಾಗುತ್ತೆ.
ಹ್ಮ್
ಇದ್ರ ಜೊತೆ ಬುರ್ಜಿ ತರ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಆ, ಬೇಡ ಅಂತ ಹೇಳಿದ್ರೆ
ಸರಿ, ಇದು ಹಿಂಗೆ ಹಿಂಗಿಟ್ಟು ಫ್ರಿಜ್ಜಿಗೆ ಇಟ್ಟು
ಪಾಲಕ್ ಆ ಥರ ಎಷ್ಟು ಎಷ್ಟು ಫ್ರಿಜ್ಜಿಗೆ ಎಷ್ಟು ಹೊತ್ತು ಇಡ್ಬೇಕು?
ನಾವಿನ್ನೇನು ಈಗ ಇಟ್ಟರೆ ನಾಳೆ ಬೆಳಿಗ್ಗೆನೆ ತೆಗಿಯೋದು.
ಹಾಂ ಹಾಂ
ಹ್ಮ್ ಜನ ಗಟ್ಟಿಗೆ ಇರುತ್ತೆ, ಗಟ್ಟಿಯಾಗಿ.
ನೀಟಾಗಿರುತ್ತೆ.
ಹ್ಮ್ ಪೀಸ್ ಪೀಸು ಚೆನ್ನಾಗಿ
ಯಾವ ಶೇಪ್ ಬೇಕು ಆ ಶೇಪ್ ಬೇಕಾದ್ರೆ ನಾವು ಮಾಡ್ಕೋಬೋದು.
ನಾವು ಮಾಡ್ಕೋಬೋದು. ಅಂಗಡಿಲಿ ತರೋದ್ಕಿಂತ ಒಂದ್ ಸ್ವಲ್ಪ ಶ್ರಮ ಪಡ್ಬೇಕಷ್ಟೇ, ಕಾಸು.
ಹಾಂ, ಏನೋ ಒಂದು ಅರ್ಧ ಗಂಟೆಲಿ ಆಗ್ಬಿಡುತ್ತೆ. ಈಗ ಅಂಗಡಿಲಿ ಇದಕ್ಕೆ ಒಂದು ನಾನ್ನೂರು ರೂಪಾಯಿ ಆಗೋದು, ಮುನ್ನೂರು ರೂಪಾಯಿ ಆಗುತ್ತೆ ಆರಾಮಾಗಿ.
ಹ್ಮ್ ಹ್ಮ್ ಹ್ಮ್
ಅದು ಏನ್ ಮಿಕ್ಸ್ ಮಾಡ್ತಾರೆ ಅದು ಗೊತ್ತಿಲ್ಲ, ಎಲ್ಲ ಸಿಂಥೆಟಿಕ್ ಅಂತ ಬೇರೆ ಹೇಳ್ತಿದ್ದಾರೆ.
ಹಾ ಹಾ
ಹಾಗಾಗಿ ಮೊದಲೇ ಮಾಡ್ಕೊಂಡ್ರೆ ಚೆನ್ನಾಗೂ ಬರುತ್ತೆ, ಹೆಲ್ದಿಯಾಗಿರುತ್ತೆ, ಮಕ್ಳುಗಳು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಹ್ಮ್ ನಾವು ಹಾ ಅಂಗಡಿಲಿ ಏನ್ ತರಲ್ಲ ಜಾಸ್ತಿ, ಸಾಮಾನ್ಯವಾಗಿ ಮನೇಲೇ ಮಾಡಿ.
ಫುಲ್ ಸಾಫ್ಟ್ ಆಗಿ ಬರುತ್ತೆ ಅನ್ಸುತ್ತಲ್ಲ. ಪನ್ನೀರ್ ಮೊದಲೇ ಮಾಡೋದಲ್ಲ, ಮಕ್ಳುಗಳು ಇರ್ತಾವಲ್ಲ, ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅಷ್ಟೇ.
ಹ್ಮ್ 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 ಇದಕ್ಕೆ ಬೆಳಿಗ್ಗೆ ಪಾಲಕ್ ಸೊಪ್ಪು ಐತಿ.
ಪಾಲಕ್ ಸೊಪ್ಪ ಏನ್ ಮಾಡೋದು ಪಾಲಕಲ್ಲಿ?
ಬೆಳಿಗ್ಗೆ ಪಾಲಕ್ ಕ್ಲೀನಾಗಿ ತೊಳ್ಕೊಂಡು ಹೆಚ್ಕೊಂಡು ಪಾಲಕ್ ಕರಿ ಮಾಡಿ,
ಸರಿ. ಹಾ ಹಾ
ಪಾಲಕ್ ಕರಿ ಮಾಡಿ ಇದನ್ನು ಹಾಕೋದು ಪನ್ನೀರ್ ಚೆನ್ನಾಗಿ. ಇದೇನ.
ಎಷ್ಟು ನೀಟಾಗಿ ಬಂದಿದೆ ಪನ್ನೀರು. ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಬೇಕಾದ್ರೆ ಮಾಡ್ಕೋಬೋದು. ಪನ್ನೀರ್ ರೆಡಿ. ಏನೋ ಅದು ಅರ್ಧ ಗಂಟೆ ಒಳಗೆ ಮಾಡಿರೋ ಪನ್ನೀರ್ ಇದು.
ಹ್ಮ್ ಒಂದ್ ಕಾಲ್ ಗಂಟೆ ಅಷ್ಟೇ. ಕಾಯಿಯೋದು ಒಂದ್ ಸ್ವಲ್ಪ ಇದು, ಅದು ತೊಳೆಯೋದು ಇದೆಲ್ಲ ಸೇರಿ ಒಂದ್ ಅರ್ಧ ಗಂಟೆ ಆಗುತ್ತೆ.
ಹ್ಮ್ ಬೇಕಾದ್ರೆ ಬುರ್ಜಿ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಅಂದ್ರೆ ಹೇಳ್ದಂಗೆ ಪಾಲಕ್ ಸೊಪ್ಪಿದ್ರೆ ಅದನ್ನ ಮಿಕ್ಸ್ ಮಾಡ್ಕೊಂಡು ಪಾಲಕ್ ಪನ್ನೀರ್ನು ಬೇಕಾದ್ರೆ ಮಾಡ್ಕೋಬೋದು. ಅದು ಕೂಡ ಈಸಿ. ನಾಳೆ ಮಾಡ್ತಾರಂತೆ, ನಾಳೆ ಹೆಂಗ್ ಮಾಡ್ತಾರೆ ನೋಡೋಣ ಪಾಲಕ್ ಪನ್ನೀರ್ನ. ಅನ್ನ ಚಪಾತಿಗೆ ಏನಾದ್ರು ಪಲಾವ್ ಬೇಕಾದ್ರೆ ಹಾಕೋಬೋದು, ಬಿರಿಯಾನಿ ಬೇಕಾದ್ರೆ ಮಾಡ್ಕೋಬೋದು, ವೆಜ್ ಬಿರಿಯಾನಿ, ಪನ್ನೀರ್ ಬಿರಿಯಾನಿ ಬೇಕಾದ್ರೆ ಮಾಡ್ಕೋಬೋದು.
ಪಲಾವ್ಗೆ ಹಾಕ್ಬೋದು, ಪೀಸ್ ಮಾಡ್ಕೊಂಡು.
ಬಟ್ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಂದಿನಿ ಮಿಲ್ಕ್ ಮಾಡಿರೋದು ಇದು. ಸೊ ನೀವು ಟ್ರೈ ಮಾಡಿ, ನೀವು ಯಾವ ತರ ಡಿಶ್ ಮಾಡ್ಕೋಬೋದು ಅಂತ ನೋಡಿ. ನಿಮಗೆ ಏನಾದ್ರು ಡಿಶ್ ಹೊಸ ತರದ್ದು ಅಡುಗೆ ಮಾಡ್ಬೋದು ಪನ್ನೀರಲ್ಲಿ ಅಂತ ಹೇಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಮ್ಗೆ, ನಾವು ಟ್ರೈ ಮಾಡ್ತೀವಿ. ನೀವು ನೋಡಿ ಪನ್ನೀರ್ ಚೆನ್ನಾಗಿದೆ.
ಹ್ಮ್ ಈಗ ಫ್ರಿಜ್ಜಿಗೆ ಇಡ್ತೀನಿ ಇದನ್ನ.
ಫ್ರಿಡ್ಜಿಗೆ ಇಡ್ತೀರಾ? ಹೇಳಿ, ಮುಚ್ಚಿಡ್ತೀರಾ?
ಹ್ಮ್ ಮುಚ್ಚಿ ಅದ ನೀರೆಲ್ಲ ಹನಿ ಇತ್ತಲ್ಲ ಫ್ರಿಜ್ಜಿಂದ.
ಫ್ರೀಸರ್ಗೆ ಇಡ್ಬೇಕಾ?
ಹ್ಮ್ ಕೆಳಗೆ. ನಾಳೆ ಬೆಳಿಗ್ಗೆ.
ಹ್ಮ್ ತಗೊಂಡು ಪಾಲಕ್ ಪನ್ನೀರ್ ಮಾಡುತ್ತೆ, ರೊಟ್ಟಿಗೆ ಚಪಾತಿ ಜೊತೆಗೆ ತಿನ್ಬೋದು.
ಹ್ಮ್ ಅದೇ ನೋಡೋಣ, ಪಲಾವ್ ಮಾಡೋದ್ರೆ ಮಾಡೋದು.
ಪಾಲಕ್ ಕೂಡ ರೆಡಿ ಇದೆ.
ಇವಾಗ ಚಪಾತಿ ಮಾಡಿದೀವಿ.
ಪಾಲಕ್ ಬೇಯಿಸ್ಕೊಂಡು ಮಾರ್ನಿಂಗ್ ಬೇಯಿಸ್ಕೊಂಡು ಹೆಂಗೆ ಮಾಡ್ತಾರೆ ನೋಡೋಣ. ಪಾಲಕ್ ಪನ್ನೀರ್ ಮಾಡ್ಕೊಂಡ್ರೆ ಚೆನ್ನಾಗಿದೆ. ಈ ಅಡುಗೆ ಬಗ್ಗೆ thank you. ಇನ್ನೊಂದು.